ನೀ ಮೆಟ್ಟುವ ನೆಲ ಅದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ.
Hey guys, welcome back to my YouTube channel. ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತು ನಾವು ಹೋಗ್ತಿರೋಂಥ ಜಾಗ ಬಂದ್ಬಿಟ್ಟು ಶ್ರೀ ಕೋಡಿ ಬ್ರಹ್ಮದೇವ ದಿಗಂಬರ ಜೈನ್ ಟೆಂಪಲ್ ಅಂತೆ. ಸೊ ನಿಮಗೆ ಚಿಕ್ಕಬಳ್ಳಾಪುರದ ಹತ್ರ ಬರುತ್ತೆ. ಬ್ಯಾಂಗ್ಳೂರಿಂದ ಅರೌಂಡು ಏಯ್ಟಿ ನೈಂಟಿ ಕಿಲೋಮೀಟರ್ಸ್ ಆಗುತ್ತೆ. Two two and half hour ಬೇಕು ಜರ್ನಿ ಆ್ಯಕ್ಚುಲಿ. ಸೊ ಈಗ ಟೈಮ್ ಬಂದ್ಬಿಟ್ಟು ಮೂರು ಗಂಟೆ ಆ್ಯಕ್ಚುಲಿ, ಆಫ್ಟರ್ನೂನ್ ಮೂರು ಗಂಟೆ. ಸೊ ನಾನು ಮೂರು ಗಂಟೆ ಹೊರಟಿರೋದು. ರೀಚ್ ಆಗೋಷ್ಟೊತ್ತಿಗೆ ಐದು ಐದು ಕಾಲು ಆಗುತ್ತೆ. ರೀಚಿಂಗ್ ಟೈಮ್ ಐದು ಕಾಲು ತೋರಿಸ್ತಾ ಇದೆ. ಸೊ let's go, ಹೋಗೋಣ ಬನ್ನಿ, ಆಮೇಲೆ ನೋಡೋಣ ಪ್ಲೇಸ್ ಹೇಗಿದೆ ಅಂತ. ಸೊ ನಿಮಗೆ ಆ್ಯಕ್ಚುಲಿ ಎರಡು ರೂಟ್ ಸಿಗುತ್ತೆ ಚಿಕ್ಕಬಳ್ಳಾಪುರಕ್ಕೆ ಹೋಗ್ಬೇಕಾದ್ರೆ. ಒಂದು ಥ್ರೂ ಹೊಸಕೋಟೆ ಆ್ಯಂಡ್ ಇನ್ನೊಂದು ಥ್ರೂ ಇನ್ನೊಂದು ನಾರ್ಮಲ್ಲು ನಂದಿ ಹಿಲ್ಸ್ ರೂಟ್ ಇದೆಯಲ್ವಾ, ಸೊ ಅದು ಲಾಸ್ಟ್ ಟೈಮು ಇದೇ ರೋಡಲ್ಲೇ, ಆಗ ಫುಲ್ಲು ಇಲ್ಲೇ ಅನಿಸುತ್ತೆ ಆ್ಯಕ್ಚುಲಿ. ಸೊ ಆಗ ಮಳೆ ಬಂದು ಫುಲ್ ಎಲ್ಲ ನೀರು ತುಂಬಿತ್ತಾಯ್ತಾ. ಸೊ ಬಂದಿದ್ದೆ ಗಾಡಿ, ಅದು ಡೀಪು ಎಷ್ಟಿದೆ ಅಂತಲೂ ಗೊತ್ತಿರಲಿಲ್ಲ, ಗುಂಡಿ. ಗಾಡಿ ಬಂದಿದ್ದೆ ಫಟ್ಟನಾಗಿ ಬಿದ್ದುಬಿಡ್ತು. ಹೆಂಗೋ ಲಾಂಗ್ travel ಸಸ್ಪೆನ್ಷನ್ ಇದ್ದಿದ್ದಕ್ಕೆ ಆಯಿತು, ತಡ್ಕೊಂತು. ಇಲ್ಲ ಅಂದಿದ್ದಿದ್ರೆ ಆಗ್ತಿತ್ತು ಕತೆ. Nothing good.
ಅದು ಗೋಪುರ ಫಿಟ್ ಮಾಡ್ತಾ ಇದೀವಿ ಹೆಲ್ಮೆಟ್ಗೆ.
ಹಾಂ, ಲೈಟರ್ ಇಲ್ಲ,
ಲೈಟರ್ ಇದೆ, ಲೈಟರ್. ಏನದು ಆ್ಯಕ್ಚುಲಿ?
ಎಮ್ ಸಿಲ್ ಸ್ಟಿಕ್ ಮಾಡೋದಕ್ಕೆ
ಹೌದಾ? ನನಗೆ ಇದ್ರ ಬಗ್ಗೆ ಗೊತ್ತಿಲ್ಲ.
ಕೇಳಿ ಅವ್ರಿಗೆ ಬೇಕಾಗ್ಬೋದು ಮೋಸ್ಟ್ಲಿ.
ಸ್ಕ್ರೂ ಇದೆಯಾ? ಸ್ಟಾರ್
ಸ್ಕ್ರೂ ಡ್ರೈವರು ಇಲ್ಲ, ಇದಿದೆ ಬೇಕಾ?
ಟೆಸ್ಟರಾ?
ಕ್ವೀಸರು.
ಏ ಕೊಡಿ. ಹೊಸಕೋಟೆ ಲೋಕಲ್.
ಹಾಂ
ಈಗ ಜಸ್ಟ್ ತುಮಕೂರು ಸೈಡು ಈವ್ನಿಂಗ್ ರೈಡ್ ಹೋಗೋಣ ಅಂತ ಬಂದಿದ್ವಿ. ನಮ್ಮ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ನಾವು ರೈಡ್ ಮಾಡೋದಲ್ವಾ?
ಹ್ಞೂ
ಒಪ್ತೆ ಕಡೆಯ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ಎಕ್ಸ್ಪಲ್ಸ್ ಮಾಡಲ್ ಯಾವುದು?
ಇದು ಫೋರ್ ವಿದು
ಯಾವ ಇಯರ್ ತಗೊಂಡಿದ್ದು?
ಟ್ವೆಂಟಿ ಟೂ ಅನಿಸುತ್ತೆ.
ನನ್ನ ಫ್ರೆಂಡಿಗೆ ಇದನ್ನೇ ಕೊಡ್ಸೋಣ ಅಂತ ಇದ್ದೀನಿ.
ಇಂಜಿನಿಯರಿಂಗ್ ಮಾಡಿದ್ರೆ ಟೈಮ್ ವೇಸ್ಟ್ ಮಾಡೋಕ್ಕೆ.
ಟೈಮ್ ಎಷ್ಟು?
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ, ಥು, ನಿನ್ ಜನ್ಮಕ್ಕೆ ಹೋಗು.
D J three sixty ಇದೆಯಲ್ಲ, ಅದನ್ನು ತಗೋಣ ಅಂತ ಅಂದ್ಕೊಂಡಿದ್ದಿದ್ದು.
ಹಾಂ ಹಾಂ, ತ್ರೀ ಸಿಕ್ಸ್ಟಿ ಇದ್ದರೆ ಸೇಫು ಒಂಥರ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಕೇರಳ ಕೋಸ್ಟಲ್ ಏರಿಯಾ ಇದೆಯಲ್ಲ, ಅದು ಪೂರ್ತಿ ಆಫ್ ಅರ್ಧ ಮುಗಿಸಿ ಊಟಿಗೆ ಹೋಗ್ಬಿಟ್ಟು ಊಟಿಂದ ರಿಟರ್ನ್ ಬಂದಿದ್ದೀವಿ.
ಹಾಂ,
ಈ ಕಡೆ ತಮಿಳ್ನಾಡು ಸೌತ್ ಸೈಡು ಒಂದು ಒಂದು ಸಾವಿರ ಕಿಲೋಮೀಟ್ರ್ ಓಡಾಡ್ಸಿದ್ದೀವಿ.
Okay bro, bye bye.
Thanks for coming bro.
ಹಾಂ, <laughs> ನನ್ನ ಆ್ಯಕ್ಷನ್ ಕ್ಯಾಮ್ರಾಗೆ ಬ್ಯಾಟ್ರಿ ಚೇಂಜ್ ಮಾಡಬೇಕೀಗ.
A few moments later.
Okay, ಎರಡರದ್ದು battery change ಆಯಿತು. ಸೊ ಇನ್ನು ಇಪ್ಪತ್ತೆಂಟು ಕಿಲೋಮೀಟ್ರ್ ಇದೆ, ಸಾರಿ ಇಪ್ಪತ್ತೆಂಟು ನಿಮಿಷ ಇದೆ, ಹದಿನೇಳು ಕಿಲೋಮೀಟ್ರ್ ಇದೆ. ಐದೂವರೆ ಪಕ್ಕ ಹೋಗೋಷ್ಟೊತ್ತಿಗೆ. ಸೊ ಮೋಸ್ಟ್ ಪ್ರಾಬಬ್ಲಿ ಅದೇ ಅನಿಸುತ್ತೆ ಟೆಂಪಲ್ಲು. ನಿಮಗೆ ಕ್ಯಾಮ್ರಾದಲ್ಲಿ I think ಕಾಣಿಸಲ್ಲ ಅನಿಸುತ್ತೆ, ಬಟ್ ಸಣ್ಣ ಸಣ್ಣ ಇದ್ರ ಟೈಪೆಲ್ಲ ಇದೆ ಅಲ್ಲಿ. ಬಟ್ ಒಳಗಡೆ ಬಿಡ್ತಾರೋ ಇಲ್ವೋ ಗೊತ್ತಿಲ್ಲ. ಬಟ್ ಆ್ಯಕ್ಚುಲಿ ಬಾಗಿಲು ಹಾಕಿದ್ದಾರೆ. ಶ್ರೀ ಕ್ಷೇತ್ರ ಬ್ರಹ್ಮಗಿರಿ ದಿಗಂಬರ ಜೈನ ಮಠ, ಮಂಚೇನಹಳ್ಳಿ. ಸೊ ಇದು ಮಠ. ಓಕೆ, ಬಟ್ ಟೆಂಪಲ್ ಟೆಂಪಲ್ ಅಲ್ಲಿ ಕೋಡಿ ಬ್ರಹ್ಮದೇವರ ದೇವಾಲಯಕ್ಕೆ ದಾರಿ. అంటే ಅಲ್ಲಿ ಹೋಗೋಕ್ಕಾಗಲ್ವಾ ಈ ಕಡೆ?
ಇಲ್ಲ, ಆಗಲ್ಲ.
ಇಲ್ವಾ? ಓಪನ್ನೇ ಇಲ್ವಾ? ಯಾವಾಗ ಓಪನ್ ಆಗುತ್ತೆ?
ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ.
ಎಷ್ಟು ಟೈಮಿಂಗ್ಸ್ ಏನು?
ಟೈಮಿಂಗ್ಸು ಏಳುವರೆ ಎಂಟು ಗಂಟೆಗೆಲ್ಲ ತೆಗಿತಾರೆ.
ಹಾಂ, ಕ್ಲೋ ಕ್ಲೋಸು
ಬೇಕು ಅಂದರೆ ಕ್ಲೋಸು ಐದು ಗಂಟೆಗೆ ಎಲ್ಲ ಕ್ಲೋಸ್.
ಐದು ಗಂಟೆಗೆ ಕ್ಲೋಸಾ? ಏನಿದೆ ಮೇಲೆ?
ಮೇಲೆ ಅಲ್ಲಿ ಗೊಮ್ಮಟೇಶ್ವರ ದೇವಸ್ಥಾನ ಇದೆ.
ಹಾಂ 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 ಬೇಕು ಅಂದರೆ ಐದು ಗಂಟೆಯಿಂದ, ಸಾರಿ ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಐದು ಗಂಟೆ ಒಳಗೆ ಬರಬೇಕು. ಬಟ್ ಟೈಮ್ ಬಂದುಬಿಟ್ಟು ಈಗ ಐದೂವರೆ, ನನಗೆ ಗೊತ್ತಿರಲಿಲ್ಲ ಟೈಮು. ಹಾಗಾಗಿ ಸೊ ಯಾರಾದರೂ ಬರೋರಿದ್ದರೆ ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ಕೊಳ್ಳಿ. ಬೆಳಗ್ಗೆ ಏಳರಿಂದ ಸಂಜೆ ಐದುವರೆಗೂ ಅಷ್ಟೇ, ಮತ್ತೆ ತೆಗೆದು ನೆಕ್ಸ್ಟ್ ಡೇನೆ.
ಸೊ ನಾನೀಗ ಮತ್ತೆ ರಿಟರ್ನ್ ಬ್ಯಾಂಗ್ಳೂರಿಗೆ ಹೋಗ್ತಾಯಿದ್ದೀನಿ. ಹೋಪ್ ನಿಮಗೆ ವೀಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.